Hi, welcome back to my channel. ನಾನು ಅಶು. ಇವತ್ತು ನಮ್ಮಲ್ಲಿ ಎಷ್ಟು ಥರ ಪ್ರಾಡಕ್ಟ್ ಸಿಗುತ್ತೆ, ನಾನು ಎಷ್ಟು ಥರ ಪ್ರಾಡಕ್ಟನ್ನು ಮಾಡಿದೆ, ಯಾವೊಂದು ಉದ್ದೇಶಕ್ಕೆ ಮಾಡಿದೆ ಅಂತ ನಾನು ನಿಮ್ಮೊಟ್ಟಿಗೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನು ಖುಷ್ಬು ಅವರ ಬ್ಯೂಟಿ ಸೀಕ್ರೆಟ್ ಆಯಿಲ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ಪ್ರಿಪೇರ್ ಮಾಡಿದ್ದನ್ನು ಹಾಕಿದ್ದೆ. ಆ ಒಂದು ವಿಡಿಯೋ ನನಗೆ ಭಾಳ ಅಂದರೆ ಭಾಳ ವೈರಲ್ ಆಯಿತು. ಅದಾದಮೇಲೆ ಸುಮಾರು ಜನ ವರ್ಕಲ್ಲಿರೋರು ನಮಗೆ ಕೇಳಿದ್ದು ಒಂದೇ ಪ್ರಶ್ನೆ, ಪ್ಲೀಸ್ ನಮಗೆ ಮಾಡಿಕೊಡಿ ಅಂತ. ಅವರು ಕೇಳಿದ್ದು ಒಂದೇ ಒಂದು ಕೋರಿಕೆಗೋಸ್ಕರ ನಾನು ಮಾಡೋಕ್ಕೆ ಪ್ರಾರಂಭಿಸಿದೆ. ಬಟ್ ಅದು ನನಗೆ ಇವತ್ತು ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಅಂದರೆ ತುಂಬ ಎತ್ತರವಾದ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಒಂದು ಜವಾಬ್ದಾರಿ ಕೊಟ್ಟಿದೆ. ಹಾಗೆ ಲೈಫಲ್ಲಿ ಎಷ್ಟು ಬ್ಯುಸಿಯಾಗಿರಬೇಕು ಅನ್ನೋದನ್ನು ಕೂಡ ಕಲಿಸ್ಕೊಟ್ಟಿದೆ ಈ ಒಂದು ಕೆಲಸ ಅಂತಾನೆ ಹೇಳ್ಬೋದು. ಅದಕ್ಕೆಲ್ಲದಕ್ಕೂ ಕಾರಣ ಖಂಡಿತವಾಗ್ಲೂ ನೀವೇ. ನನ್ನ ಒಂದು ಸಬ್ಸ್ಕ್ರೈಬರ್ ಆಗಿರ್ಬೋದು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಿರುವಂಥ ಫಾಲೋವರ್ಸ್ ಆಗಿರ್ಬೋದು, ನಿಜವಾಗ್ಲೂ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆ ರಿಸಲ್ಟ್ ಕೂಡ ಅಷ್ಟೇ ಅದ್ಭುತವಾಗಿದೆ ಪ್ರತಿಯೊಂದರಲ್ಲೂ. ಯಾಕೆ ಅವರು ನನ್ನ ಒಂದು ಪ್ರಾಡಕ್ಟ್ನ ಅಷ್ಟು ಇಷ್ಟಪಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದೇ ಕಾರಣ, ಎಲ್ಲ ಹೈಜೆನಿಕ್ ಆಗೇ ಇದೆ. ಪ್ರತಿಯೊಂದು ಕಂಪ್ಲೀಟ್ ಹೋಮ್ ಮೇಡ್ ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ವೀಡಿಯೋಸ್ನ ನಾವು ನೋಡಿದ್ದೀವಿ, ತುಂಬ ಚೆನ್ನಾಗಿದೆ, ಮಾಡಿಕೊಡಿ ಅಂತಲೇ ಕೇಳಿದ್ದಾರೆ. ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಅವರಿಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಖುಷ್ಬು ಅವರ ಬ್ಯೂಟಿ ಸೀಕ್ರೆಟ್ ಆಯಿಲ್ನ ನಾನು ಪ್ರಿಪೇರ್ ಮಾಡಿದ್ದೆ. ಬಟ್ ಆಯಿಲ್ ಖಾಲಿ ಆಗಿತ್ತು. ನಾನು ಇವತ್ತು ಮತ್ತೆ ನನಗೆ ಆರ್ಡರ್ಸ್ ಇದೆ, ನಾನು ಇವತ್ತು ಪ್ರಿಪೇರ್ ಮಾಡಬೇಕು. ಅದಾದಮೇಲೆ ನಾನು ನೆಕ್ಸ್ಟ್ ಪ್ರಿಪೇರ್ ಮಾಡಿದ್ದೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್. ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ನ ಬಳಸೋದ್ರಿಂದ ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ ಅಂತ ಈ ಒಂದು ಪ್ರಾಡಕ್ಟನ್ನು ನಾನು ಲಾಂಚ್ ಮಾಡಿದ್ದು. ಅಂದರೆ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ಸ್ ಬರೋದನ್ನು ಕೂಡ ಕಮ್ಮಿ ಮಾಡುತ್ತೆ ಈ ಒಂದು ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕಲ್ಲಿ. ಅದಾದಮೇಲೆ ತುಂಬ ಜನ ಕೆಮಿಕಲ್ದಾಗಿ ನಮಗೆ ಈ ಸೋಪು ಮತ್ತು ಫೇಸ್ ವಾಶ್ ಸಿಗ್ತಾ ಇದೆ. ಸೊ ನೀವೊಂದು ಸಜೆಸ್ಟ್ ಮಾಡಿ ಮ್ಯಾಮ್ ಇದ್ರ ಜೊತೆಗೆ ಅಂತ ಕೇಳಿದಾಗ ನಾನು ಅದ್ರ ಜೊತೆಗೆ ಸಜೆಸ್ಟ್ ಮಾಡಿದ್ದೆ ಇದು. ಅಂದರೆ ನಾವು ಕಡಲೆ ಹಿಟ್ಟು ಮತ್ತು ಮೊಸರು ದಾಲ್ ಅನ್ನೋ ಒಂದು ಪೌಡರಲ್ಲಿ ಫೇಸ್ ವಾಶ್ ಮಾಡ್ತಾ ಇದ್ವಿ. ಬಟ್ ಇದರಲ್ಲಿ ನಾನು ಒಟ್ಟು 12 ಐಟಮ್ಸ್ನ ಹಾಕಿದ್ದೀನಿ, 12 ಟು 13 ಐಟಮ್ಸ್ನೇ ಹಾಕಿದ್ದೀನಿ. ಅದನ್ನೆಲ್ಲನೂ ಹಾಕಿ ನಾವು ಮನೇಲೇ ಮಾಡಿಟ್ಕೊಳ್ಳೋದ್ರಿಂದ ನಾವು ಯಾವುದೇ ರೀತಿ ಸೋಪು ಮತ್ತು ಫೇಸ್ ವಾಶ್ ಬಳಸೋ ಅವಶ್ಯಕತೆನೇ ಇರಲ್ಲ. ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ನ ಬಳಸೋ ಅವಶ್ಯಕತೆನೇ ಇರಲ್ಲ. ಕಂಪ್ಲೀಟ್ ನ್ಯಾಚುರಲ್ ಆಗಿರುತ್ತೆ. ಈ ಒಂದು ಎರಡು ಪ್ರಾಡಕ್ಟ್ ನಮ್ಮಲ್ಲಿ ಭಾಳ ಅಂದರೆ ಭಾಳ ಸೇಲ್ ಆಗುತ್ತೆ. ತಿಂಗಳಲ್ಲಿ ಏನಿಲ್ಲ ಅಂತ ಅಂದರೂ ನೀವು ನಂಬಲ್ಲ, ನಮ್ಮಲ್ಲಿ 100 kg ಅಷ್ಟು ಸೇಲ್ ಆಗ್ತಾ ಇದೆ. ಅಷ್ಟು ಈ ಒಂದು ಪ್ರಾಡಕ್ಟ್ ಇಷ್ಟಪಡ್ತಾ ಇದ್ದಾರೆ. ನೆಕ್ಸ್ಟು ನಾವು ಒಂದು ಲಾಂಚ್ ಮಾಡಿದ್ದು ಅಂತ ಅಂದರೆ weight loss powder. Weight loss ಪೌಡರ್ನ ನಾವು ಲಾಂಚ್ ಮಾಡಿದ್ದು ಜಸ್ಟ್ 20 ಡೇಸ್ಗೆ ನಮ್ಮಲ್ಲಿ 200 kg ಅಷ್ಟು ವೆಯ್ಟ್ ಲಾಸ್ ಪೌಡರ್ ಸೇಲ್ ಆಗಿದೆ. ಅಂದರೆ ಅದರಿಂದ ಅಷ್ಟೇ ಅದ್ಭುತವಾಗಿ ರಿಸಲ್ಟ್ ಇದೆ. ಸುಮಾರು ಜನ ಹೇಳಿದ್ದಾರೆ, ಮ್ಯಾಮ್ ನಾವು ಗೂಗಲಲ್ಲೂ ಕೂಡ ಸರ್ಚ್ ಮಾಡಿದ್ದೀವಿ, ಬ್ಲ್ಯಾಕ್ ರೈಸಲ್ಲಿರೋವಂಥ ಅದ್ಭುತ ಭಾಳ ಅಂದರೆ ಭಾಳನೇ ಇದೆ. ಆಗಿನ ಕಾಲದಲ್ಲಿ ರಾಜರ ಮನೆತವರಿಗೆ ಮಾತ್ರ ಅಂತ ಮೀಸಲಾಗಿದ್ದಿದಂಥ ಒಂದು ಅಕ್ಕಿ ಅಂತ ಅಂದರೆ ಅದು ಕಪ್ಪಕ್ಕಿ. ಸೊ ಅದರಿಂದ ಆ ಅಕ್ಕಿ ಎಲ್ಲ ಕಡೆನೂ ಕೆಲವರು ಸರ್ಚ್ ಮಾಡಿದ್ದಾರೆ.
ಸಿಕ್ಕಿಲ್ಲ ಮ್ಯಾಮ್, ನಾ ಎಲ್ಲಿ ತರಿಸ್ಕೊಂಡ್ರಿ ಅಂತ. ನಾವು ತರಿಸ್ಕೊತಾ ಇರೋದು ನಮಗೂ ಆ್ಯಕ್ಚುಲಿ ಬಲ್ಕಾಗಿ ಎಲ್ಲೂ ಸಿಗಲಿಲ್ಲ. ನಾವು ತುಂಬ ಅಂದರೆ ತುಂಬ ಹುಡ್ಕಿದ್ವಿ. ಕೊನೆಗೆ ನಮಗೆ ಸಿಕ್ಕಿದ್ದು ಅಂತ ಅಂದರೆ ಅದು ಕೇರಳದಲ್ಲಿ. ಕೇರಳದಿಂದ ನಾವು ನಲಂಗುಗೆ ಕೆಲವೊಂದು ಐಟಮ್ಸ್ನ ನಾನು ಕೇರಳದಿಂದ ಹೇಗೆ ತೊಗೊತಾ ಇದ್ದೀನೋ ಅಕ್ಕಿನೂ ಕೂಡ ಕೇರಳದಿಂದ ತರಿಸ್ಕೊತಾ ಇದ್ದೀನಿ. ಸೊ ಅದರಿಂದ ನಾನು ಈ ಒಂದು ಪ್ರಾಡಕ್ಟ್ ಬಂದು ಭಾಳ ಅಂದರೆ ಭಾಳ ರಿಸಲ್ಟ್ ಆಗಿದೆ. ನಾವು ಈ ನೆಕ್ಸ್ಟ್ ಬಂದು ಸುಮಾರು ಜನ ಕೇಳ್ತಾ ಇದ್ರಿ ಏರ್ ಆಯಿಲ್ನ ಮಾಡಿ ಅಂತ. ಏನಕ್ಕೆ ಅಂತಂದರೆ ನೀವು ಕಂಪ್ಲೀಟಾಗಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತೀರಾ, ಏರ್ ಆಯಿಲ್ನು ಅದೇ ರೀತಿ ಮಾಡ್ತೀರಾ ಅಂತ ಹೇಳಿದ್ರಿ. ಬಟ್ ತುಂಬ ಜನ ಖುಷಿ ಪಟ್ಟು ಇಷ್ಟಪಟ್ಟು ತೊಗೊತಾ ಇದ್ದೀರಾ. ಎಲ್ಲನೂ ಹರ್ಬಲ್ ಐಟಮ್ ಹಾಕಿ ನ್ಯಾಚುರಲ್ ಆಗಿ ಮಾಡಿರುವಂಥ ಇದೊಂದು ಏರ್ ಆಯಿಲ್. ಇದು ಕೂಡ ನಮ್ಮಲ್ಲಿ ಭಾಳ ಅಂದರೆ ಭಾಳ ಸೇಲ್ ಆಗ್ತಾ ಇದೆ, ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ಸೊ ಇದು ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ಕೂಡ ನಮ್ಮಲ್ಲಿ ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇದೆ. ಇದು ಬಂದು ರೋಸ್ಮೆರಿ ಏರ್ ಆಯಿಲ್. ಏನಕ್ಕೆ ಅಂದರೆ ರೋಸ್ಮೆರಿಲಿ ನಮಗೆ ಬೇಗ ಏರ್ ಫಾಲ್ ಕಮ್ಮಿ ಆಗುತ್ತೆ. ಸೊ ಅದರಿಂದ ನಾನು ರೋಸ್ಮೆರಿನ ಜಾಸ್ತಿ ಹಾಕಿ ಬಳಸಿದ್ದೀನಿ. ಮತ್ತು ಎಕ್ಸ್ಟ್ರಾ ನಾನು ಇದಕ್ಕೆ ಬಾದಾಮಿ ಆಯಿಲ್ನ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ. ಬೆಸ್ಟ್ ಆಯಿಲ್ ಅಂತಲೇ ಹೇಳ್ಬೋದು. ಬರೀ ಒಂದೇ ವಾರಕ್ಕೆ ನಿಮ್ಮ ಏರ್ ಫಾಲ್ ಕಮ್ಮಿ ಆಗುತ್ತೆ. ನಾನು ಈಗ ನೆಕ್ಸ್ಟು ಆ್ಯಕ್ಚುಲಿ ಬಾಕ್ಸ್ನ ನಾವು ಬೇರೆ ಒಂದು ವೈಟ್ ಕಲರಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ವೆಯ್ಟ್ ಲಾಸ್ ಪೌಡರ್ಗೆ ಮತ್ತು ಹೈ ಪ್ರೋಟೀನ್ ಪೌಡರ್ಗೆ. ಸೊ ಈಗ ನನಗೆ ಸದ್ಯಕ್ಕೆ ತುಂಬ ಚೆನ್ನಾಗಿದ್ದಿದ್ದು ಅನಿಸಿದ್ದು ಇದು ಎರಡು ಬಾಕ್ಸ್ ಅಷ್ಟೇ. ಇದು ಅರ್ಧ ಕೆಜಿ ಹಿಡಿಯುತ್ತೆ, ಇದು 1 ಕೆಜಿ ಹಿಡಿಯುತ್ತೆ. ಇದು ಎರಡು ಬಾಕ್ಸ್ನ ತಂದಿದ್ದೀನಿ. ನನಗೆ ನಮ್ಮ ಕಸ್ಟಮರ್ಗೆ ಡ್ಯಾಮೇಜ್ ಆಗಿ ಕಳಿಸೋವಂಥದ್ದು ಇಷ್ಟ ಇಲ್ಲ. ಸುಮಾರು ಜನಕ್ಕೆ ನಾವು ಮತ್ತೆ ಮತ್ತೆ ಕಳಿಸ್ಕೊಟ್ಟಿದ್ದೀವಿ. ಕಳಿಸ್ಕೊಡೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಖಂಡಿತವಾಗ್ಲೂ ಏನಾದ್ರು ಡ್ಯಾಮೇಜ್ ಆಗಿತ್ತು, ಒಡೆದೋಗಿತ್ತು ಅಂತಂದರೆ ನಾವು ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ಬಟ್ ಅವರು ತುಂಬ ಆಸೆಪಟ್ಟು ಬುಕ್ ಮಾಡ್ಕೊಂಡಿರ್ತಾರೆ. ಆ ರೀತಿ ಓಪನ್ ಆಗಿದ್ದಿದ್ದು ನೋಡಿದ್ರೆ ಅವ್ರಿಗೆ ಬೇಜಾರಾಗುತ್ತೆ. ಆ ಬೇಜಾರಾಗೋದು ನನಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಬಾಕ್ಸ್ನ ತೊಗೊಂಡು ಬಂದಿದ್ದೀನಿ. ಸದ್ಯಕ್ಕೆ ಆ ಬಾಕ್ಸ್ ಬರೋವರೆಗೂ ಅಲ್ಲಿವರೆಗೂ ಈ ಬಾಕ್ಸಲ್ಲೇ ನಾನು ಹಾಕಿ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ತುಂಬ ಜನ ಕೇಳ್ತಾ ಇದ್ರಿ, ಶಿಗೆಕಾಯಿ ಮಾಡಿ ಸಿಸ್ಟರ್, ಮತ್ತು ಇನ್ನೂ ತುಂಬ ಕೇಳಿದ್ದೀರಾ. ಅದೆಲ್ಲದನ್ನು ಕೂಡ ನಾನು ಒಂದೊಂದಾಗೆ ಒಂದೊಂದಾಗೆ ವೀಡಿಯೋ ಮಾಡಿ ಹಾಕ್ತೀನಿ. ಸ್ವಲ್ಪ ನನ್ನ ತಮ್ಮನ ಮದುವೆ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗ್ತಾ ಇದ್ದೀನಿ. ಮತ್ತು ಈ ರೀತಿ ಪ್ರಾಡಕ್ಟ್ ಮಾಡ್ತಾ ಇರೋದ್ರಿಂದ, ಕಸ್ಟಮರ್ ಜಾಸ್ತಿ ಆಗ್ತಾ ಇರೋದ್ರಿಂದ, ಅದಕ್ಕೂ ಕೂಡ ಬ್ಯುಸಿ ಆಗಿರೋದ್ರಿಂದ ಕೆಲವೊಂದೊಂದನ್ನು ವೀಡಿಯೋಸ್ನ ಮಾಡೋಕ್ಕಾಗ್ತಿಲ್ಲ. ಸೊ ನಿಮ್ಮೆಲ್ಲರಿಗೂ ಅನುಕೂಲ ಆಗಂಗೆ, ಹಾಗೆ ನ್ಯಾಚುರಲ್ ಆಗಿ ಇರೋ ಅಂಥದ್ದು, ಕಂಪ್ಲೀಟ್ ಹೈಜಿನಿಕ್ ಆಗಿ ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ನೇ ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಸಪೋರ್ಟ್ ಮಾಡಿ ನನ್ನ ಒಂದು ಚಾನಲ್ಗೆ. ಯಾರಿಗೆಲ್ಲ ಏನಾದರೂ ಒಂದು ಡೌಟ್ಸ್ ಇತ್ತು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ಯಾವ ಥರ ವೀಡಿಯೋಸ್ ಬೇಕು, ಇನ್ಯಾವ ಥರ ಪ್ರಾಡಕ್ಟ್ ಬೇಕು ಅಂತ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡಿ. Thank you so much.